ನಾನು ಫಸ್ಟ್ ಇದೆಲ್ಲ ಏನೋ ಒಂದು ಸುಮ್ಮನೆ ಬೋಗಸ್ ಅಂತ ತಿಳ್ಕೊಂಡಿದ್ದೆ ನಾನು ಫಸ್ಟಿಗೆ ಇದು ಮಾಡ್ತಾ. ಆದರೆ ಯೂಟ್ಯೂಬ್ ನೋಡ್ತಾ ನೋಡ್ತಾ ದೇವಿರ ಆರಿಸಲ್ಪಟ್ಟ ವ್ಯಕ್ತಿಗಳಿಗೆ ಮಾತ್ರ ಅಂತ ಅದು ನನಗೆ ಸಿಕ್ಕಿದೆ. ನನಗೆ ಸಿಕ್ಕಿ ತುಂಬ ಖುಷಿಯಾಗಿದೆ. ಯಾಕಂದರೆ ಇದು ಎಲ್ಲರಿಗೂ ಹೋರಾಟ ಸಿಗಲ್ಲ. ಇದು ಕುತ್ತಿಗೆ ಹಗ್ಗ ಹಾಕ್ಕೊಳೋದು, ವಿಷ ಕುಡಿಯೋದು, ತುಂಬ ಜನ ಸತ್ತಿದ್ರು. ಅದು ನನಗೆ ತುಂಬ ಬೇಜಾರಾಗೋದು. ಇವತ್ತು ಅವರು ತುಂಬ ಬೇಜಾರಾಯ್ತು ಅವ್ರಿಗೆ. ಅವರಿಗೆ ದುಡ್ಡು ಕೊಡೋದು ಬೇಡ, ಏನೂ ಬೇಡ, ನಾವಿದ್ದೇವೆ ಅಂತೇಳಿ ಒಬ್ಬ ಪಕ್ಕದ ಬಂದು ಹೇಳಿದ್ರೆ ಅವ್ರಿಗೊಂದು ಧೈರ್ಯ ಆಗ್ತಿತ್ತು. ಒಬ್ಬ ಒಂದು ರೈತ ಗೀತ ಏನಾದ್ರು ಇದಾದರೆ ಸಾವಿರಾರು ಜನ ಅವ್ರ ಮುಂದೆ ಸಾಲುಗಟ್ಟಿ ನಿಲ್ತಾರೆ ಜನ. ಆದರೆ ಇಲ್ಲಿ ಸುಸೈಡ್ ಆದ ಒಬ್ಬ ಒಬ್ಬ ವ್ಯಕ್ತಿ ಇಲ್ಲ ಅವರು. ಅದಕ್ಕೆ ನಾವು nota ಓಟ ಹಾಕೋದೇ ಒಳ್ಳೇದು. ಯಾಕಂದರೆ ಇಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದಾಗ ನಾವು ಬೇರೆ ದಾರಿಲಿ ಹೋಗಬೇಕಾಗ್ತದೆ, ನಮ್ಮದೊಂದು ಮಾರ್ಗಗಳು. ಅದು ಒಳ್ಳೆಯ ಕೆಲಸ. ಪ್ರತಿಯೊಬ್ಬರಿಗೆ ಹೇಳೋದು ನಾನು, ಶೃಂಗೇರಿಲಾಗಲಿ ಯಾರಾಗಲಿ nota ಓಟ್ ಹಾಕಿ ಅಂತೆ.
ಎಲ್ಲರೂ ನಮಸ್ತೆ. ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಾವು ನಮ್ಮ ತಂಡ ಅಂದರೆ sanchari studio ಸಂತೋಷು, ಗಿರೀಶಣ್ಣ, ನಮ್ಮೊಂದು ತಂಡದವರು ನಿನ್ನೆಯಿಂದ ಒಂದು ಕಡೆ nota abhiyana ಮಾಡ್ತಾ ಇದ್ದೀವಿ, ಒಂದು ಕಡೆಯಿಂದ ಈ ಧರ್ಮಸ್ಥಳ ಗ್ರಾಮದ ಸಂಘದವರಿಂದ ಸಾಲ ಪಡೆದು ಮೃತಪಟ್ಟವರ ಮನೆಗೆ ಹೋಗಿ ಅವರಿಗೊಂದು ಸಾಂತ್ವನ ಹೇಳೋದು ಮುಖಾಂತರವಾಗಿ ಕಾನೂನು ಪ್ರಕಾರವಾಗಿ ಅವರಿಗೆ ಯಾವ ಸಲಹೆ ಬೇಕು ಅದನ್ನೆಲ್ಲ ಮಾಡಿಸ್ತಾ ಇದ್ದೀವಿ. ಅದರೊಂದಿಗೆ ನಮ್ಮ ಕೈ ಜೋಡಿಸಿರುವಂಥ ಶೃಂಗೇರಿ ಮಂಜುನಾಥನ್ನವರಂತೇಳಿ ದೂರವಾಣಿ ಕರೆ ಮುಖಾಂತರವಾಗಿ ಎಲ್ಲ ಪರಿಚಯ ಆಗ್ತಾ ಇತ್ತು, ಒಂದೊಂದು ವಿಷಯನ ಹೇಳ್ತಾ ಇತ್ತು. ನಮ್ಮ ಮಾಧ್ಯಮ ಮುಖಾಂತರ, ನಮ್ಮ ಯೂಟ್ಯೂಬ್ ಮಾಧ್ಯಮ ಮುಖಾಂತರ ಬರ್ತಾ ಇರುವಂಥ ಎಲ್ಲ ಮಾಹಿತಿಗಳನ್ನು ಒಬ್ಬರಿಂದ ಒಬ್ಬರಿಗೆ ಶೇರ್ ಮಾಡುತ್ತಾ ನಾವೆಲ್ಲರೂ ಮಾಧ್ಯಮವರು ಎಂಬ ಭಾವನೆಯಿಂದ ನಮ್ಮ ಕೆಲಸವನ್ನು ಮಾಡ್ತಾಯಿದ್ರು. ಈ ಮಂಜುನಾಥ್ ಸರ್ ಹತ್ರ ಬಂದೆ, ಒಂದೆರಡು ಮನೆಗಳಿಗೆ ಹೋಗಿ ಮಾಹಿತಿಯನ್ನು ತಗೊಂಡೆ, ಮಾಹಿತಿಯನ್ನು ತಿಳಿಸಿದ್ದೀವಿ ಯಾವ ರೀತಿಯಲ್ಲಿ ಅಂತ. ಅವರು ಯಾವ ಉದ್ದೇಶಕ್ಕೆ ನಮ್ಮೊಂದಿಗೆ ಬಂದಿರೋದು, ಮುಂದಿನ ಅವರ ಗುರಿ ಏನು ಎಂಬುದನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಇವಾಗ ನಾವು ಇವಾಗ ಶೃಂಗೇರಿ ಬಂದಿದ್ದೀವಿ. ತಮ್ಮ ಪರಿಚಯ ನಮಗಿಲ್ಲ, ಮಹೇಶನಿಗಿಲ್ಲ, ಗಿರೀಶನಿಗಿಲ್ಲ. ಆದರೆ ತಾವು ಸಿಕ್ಕಿದ್ದೀರಿ, ಒಳ್ಳೆ ನಮಗೆ ಒಂದು ಸಹಕಾರ ಕೊಡ್ತಾ ಇದ್ದೀರಿ. ತಾವು ಯಾವ ಉದ್ದೇಶಕ್ಕೆ ಸಹಕಾರನ ಕೊಡ್ತಾ ಇದ್ದೀರಿ?
ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾನು ಶೃಂಗೇರಿಯಿಂದ. ಆದರೆ ಉದ್ದೇಶ ಕೇಳಿದರೆ, ಉದ್ದೇಶ ಸೌಜನ್ಯ ಹೋರಾಟ. ಅದು ನಾನು ಬರೀ ಯೂಟ್ಯೂಬ್ನಲ್ಲಿ ನೋಡಿರೋದು. ನಾನು ನೋಡಿ ನಾನು ಫಸ್ಟ್ ಇದೆಲ್ಲ ಏನೋ ಒಂದು ಸುಮ್ಮನೆ ಬೋಗಸ್ ಅಂತ ತಿಳ್ಕೊಂಡಿದ್ದೆ ನಾನು ಫಸ್ಟಿಗೆ ಇದು ಮಾಡ್ತಾ. ಆದರೆ ಯೂಟ್ಯೂಬ್ ನೋಡ್ತಾ ನೋಡ್ತಾ ನಿಜ ಸತ್ಯ ಘಟನೆಗಳು ನನ್ನ ಕಣ್ಮುಂದೆ ಬಂತು ನನಗೆ. ಯಾಕಂದರೆ ನಾನು ಸ್ವಲ್ಪ ದಿವಸ ಸಂತೋಷ್ ರಾವ್ನ ಇಲ್ಲಿ ಶೃಂಗೇರಿ ನೋಡಿದ್ದೆ, ಆ ವ್ಯಕ್ತಿನೂ ಹೇಗಿದ್ದ ಅಂತ ನೋಡಿದ್ದೆ ನಾನು. ಅದು ಸ್ವಲ್ಪ ನನಗೆ ಗೊತ್ತಿತ್ತು, ಯಾಕಂದರೆ ನಾನು ಶೃಂಗೇರಿ ಸಮೀಪ ಆಗಿರೋದ್ರಿಂದ ನಾನು ಯಾವಾಗಲೂ ಬರ್ತಾ ಇರ್ತೀನಿ ನಾನು. ಮತ್ತು ಒಂದಲ್ಲ, ಅಲ್ಲಿ ಆದ ಘಟನೆಗಳು ಅನೇಕ ಘಟನೆಗಳು ನನ್ನ ಇದಕ್ಕೆ ಬಂದಾಯ್ತು. ಅದು ಬಂದಾಗ ನನಗೂ ಇದಾಯಿತು. ಯಾಕಂದರೆ ನಾವು ಇರ್ತೀವಿ ಹೋಗ್ತೀವಿ ನಾಳೆ, ಆದರೆ ಈ ಮುಂದೊಂದು ದಿವಸ ಇಂಥದಕ್ಕೆ ನಾವು ಹೋರಾಟ ಮಾಡಬೇಕು ನಾವು. ಮತ್ತು ಅದರಲ್ಲಿ ನನಗೆ ತುಂಬ ಬೇಜಾರಾಗಿದ್ದು ಯಾವ ವ್ಯಕ್ತಿಗಳು ಮುಂದೆ ಬರ್ತಿಲ್ಲ. ಇಲ್ಲಿ ಹೇಳ್ತಾರೆ ದೇವಿರ ಆರಿಸಲ್ಪಟ್ಟ ವ್ಯಕ್ತಿಗಳಿಗೆ ಮಾತ್ರ ಅಂತ. ಅದು ನನಗೆ ಸಿಕ್ಕಿದೆ, ನನಗೆ ಸಿಕ್ಕಿ ತುಂಬ ಖುಷಿಯಾಗಿದೆ. ಯಾಕಂದರೆ ಇದು ಎಲ್ಲರಿಗೂ ಹೋರಾಟ ಸಿಗಲ್ಲ ಇದು.
ಇವತ್ತು ಅನೇಕ ನಾನು ನೋಡ್ತಿರ್ತೀನಿ ನಾನು, ಇದು ಸೌಜನ್ಯನ ಹೋರಾಟನೇ ತಗೊಳ್ಳಿ, ಶ್ರೀಮಂತರ ಪಾಲಲ್ಲ, ಇದು ಬಡವರ ಪಾಲು ಹಾಗೆ ಆಯಿತು. ಅದು ನಮಗೊಂದು ಖುಷಿ ಆಯಿತು. ಮತ್ತು ಅದೇ ಇದರಲ್ಲಿ ಗ್ರಾಮ ಅಭಿವೃದ್ಧಿ ಬಗ್ಗೆನೂ ನಿಮ್ಮ ಹೋರಾಟಗಾರರು ಎಲ್ಲ ಇದು ಮಾಡ್ತಿದ್ವು ನಾನು. ಅದರಲ್ಲೂ ಅಷ್ಟೇ ತುಂಬ ಕುತ್ತಿಗೆ ಹಗ್ಗ ಹಾಕ್ಕೊಳೋದು, ವಿಷ ಕುಡಿಯೋದು, ತುಂಬ ಜನ ಸತ್ತಿದ್ರು. ಅದು ನನಗೆ ತುಂಬ ಬೇಜಾರಾಗೋದು ನೋಡಿದ್ರೆ. ಯಾಕಂದರೆ ಯಾರೂ ಅವರಿಗೆ ಸಂತಾನ ಹೇಳೋರಿಲ್ಲ. ಪಾಪ ಯಾವುದೋ ಒಂದು ಆಸೆಗೆ, ಯಾವುದೋ ಒಂದು ಇದಕ್ಕೆ ಬಲಿಯಾಗಿ ದುಡ್ಡನ್ನು ತಗೊಳ್ತಾರೆ. ಯಾರು ದುಡ್ಡು ಸಿಗತ್ತೆ ಯಾರು ಬೇಡ ಅಂತ ಹೇಳೋದಿಲ್ಲ. ಯಾವುದೋ ಒಂದು ಇದರಲ್ಲಿ ನನಗೂ ತಗೊಂಡು ನಾನು ಏನು ಮಗನ ಓದಿಸ್ಬೇಕಾಗ್ಬೋದು, ಮನೆ ಕಟ್ಟಬೇಕು, ಯಾವುದೋ ಒಂದು ಇದಕ್ಕೆ ತಗೊಳ್ತಾರೆ. ತಗೊಂಡಾಗ ಅವ್ರಿಗೇನಾಗ್ತದೆ, ಕ್ರಮೇಣ ಎಲ್ಲ ಇದಾದ ಮೇಲೆ ಆರೋಗ್ಯನೂ ಸರಿಯಿಲ್ಲ, ಅದನ್ನು ನೋಡ್ಕೊಳ್ಬೇಕು. ಅದನ್ನೆಲ್ಲ ಯೋಚನೆ ಮಾಡಲ್ಲ ದುಡ್ಡು ಸಿಗತ್ತಿಗೆ. ಅವರಿಗೊಂದು ಆಸೆ ಇರ್ತದೆ, ನಮ್ಮಲ್ಲಿ ಟಿ ವಿ ಬೇಕು, ಪ್ರತಿಯೊಬ್ಬರು ಎಲ್ಲ ಇರ್ತದೆ ಹಾಗೆ ಇರ್ತದೆ, ಅದನ್ನು ನೋಡಿ ತಗೊಳ್ತಾರೆ. ಆದರೆ ಇವತ್ತು ಶೃಂಗೇರಿಯಲ್ಲಿ ನನ್ನ ಕಣ್ಣು ಮುಂದೆ ಒಂದು ಮೂರು ನಾಲ್ಕು ಆಯ್ತು ಇವತ್ತು. ಇವತ್ತು ಹೀಗೆ ಸೌಜನ್ಯ ಹೋರಾಟಗಾರನಲ್ಲಿ ಕರ್ಕೊಂಡು ಹೋದೆ ನಾನು, ತುಂಬ ಬೇಜಾರಾಯ್ತು ನೋಡಿಗೆ. ಯಾಕೆಂದರೆ ಒಂದು ಲಕ್ಷದ ಹತ್ತು ಸಾವಿರನ ಸಾಲ ಇದೆಯಂತೆ, ಆ ಮನೆಗೆ ಯಾರೂ ಬಂದಿಲ್ಲ ಅಲ್ಲಿ ನೋಡಲಿಕ್ಕೆ. ಇವತ್ತು ಅವರು ತುಂಬ ಬೇಜಾರಾಯ್ತು ಅವ್ರಿಗೆ. ಅವರಿಗೆ ದುಡ್ಡು ಕೊಡೋದು ಬೇಡ, ಏನೂ ಬೇಡ, ನಾವಿದ್ದೀವಿ ಅಂತೇಳಿ ಒಬ್ಬ ಪಕ್ಕದ ಬಂದು ಹೇಳಿದ್ರೆ ಅವ್ರಿಗೊಂದು ಧೈರ್ಯ ಆಗ್ತಿತ್ತು ಇವತ್ತು. ಸುಮ್ಮನೆ ನಾವು ನಮ್ಮನ್ನು ನೋಡಿ ಅವ್ರು ಒಂಥರ ಹೆದರಿ ಭಯಪಟ್ಟು ಓಡಿದ್ರು, ಯಾಕೆ ಇವರು ವಸೂಲಿಗೆ ಬಂದಿದ್ದಾರೆ ಏನೋ ಅಂತ ಆ ಮಟ್ಟಕ್ಕೆ ಅವರು ಬಂದಿದ್ದಾರೆ. ಆದರೆ ನಾವು ತುಂಬ ಕೇಳಿ, ನಮ್ಮ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಕೇಳಿ, ಆಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಸ್ವಲ್ಪ ಧೈರ್ಯ ಬಂದು ಆ ಅಮ್ಮ ಮಾತಾಡ್ತಿದ್ರು. ಅದು ತುಂಬ ಖುಷಿ ಆಯ್ತು. ಯಾಕಂದ್ರೆ ಅವರಿಗೆ ಇವತ್ತು ಒಂದು ಲಕ್ಷ ರೂಪಾಯಿ ಸಾಲ ತೀರಿದಷ್ಟು ಖುಷಿ ಆಗಿರ್ಬೋದು ನಾವು ಮಾತಾಡ್ತಿರೋದು ಸ್ವಂತ. ಅಲ್ಲಿ ನೀವು ಅಲ್ಲಿಂದ ಇಲ್ಲಿಗೆ ನಮ್ಮನ್ನು ಹುಡುಕೊಂಡು ಬಂದ್ರಲ್ಲ ಅಂತ ಅಷ್ಟು ಖುಷಿ ಆಯಿತು. ಆದರೆ ಸಂಘದವರೇ ಬರಲಿಲ್ಲ, ಅದು ಯಾರ ಎಸ್ ಪಿ ಅಂತೆ ಅವ್ರ ಸಮೇತ ಸ್ವಂತನ ಹೇಳಿಲ್ಲ. ಒಬ್ಬ ಒಂದು ರೈತ ಗೀತ ಏನಾದ್ರು ಇದಾದರೆ ಸಾವಿರಾರು ಜನ ಅವ್ರ ಮುಂದೆ ಸಾಲುಗಟ್ಟಿ ನಿಲ್ತಾರೆ ಜನ. ಆದರೆ ಇಲ್ಲಿ ಸುಸೈಡ್ ಆದಾಗ ಒಬ್ಬ ಒಬ್ಬ ವ್ಯಕ್ತಿ ಇಲ್ಲ ಅವತ್ತು. ತುಂಬ ಇದಾಯಿತು. ಮತ್ತು ಅವ್ರ ಪರಿಸರ, ಆ ಮನೆ ನೋಡಿ, ಆ ಮಕ್ಕಳು ನೋಡಿ ತುಂಬ ಬೇಜಾರಾಯಿತು. ಅದರಲ್ಲೂ ಈಗ ಅವರಿಗೆ ಇದಾಗಿದೆ, ಮೂರು ತಿಂಗಳೊಳಗೆ ಮೂರು ಕಂತು ಕಟ್ಟಬೇಕಂತ, ಮೂರು ತಿಂಗಳು ಕಟ್ಟಬೇಕಂತೇಳಿ. ಅದು ಒಂದು ಬಡವನಿಗೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ಹನ್ನೊಂದು ದಿವಸಕ್ಕೊಂದು ಕಾರ್ಯ ಅಂತ ಇರ್ತದೆ, ಮತ್ತು ಹನ್ನೆರಡು ದಿವಸಕ್ಕೊಂದು ಪಿಂಡ ಬಿಡೋದು ಅಂತ ಇರ್ತದೆ. ಅದಕ್ಕೊಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಸಿಂಪಲ್ ಅಂದರೆ ಅಷ್ಟು ಖರ್ಚು ಬರ್ತದೆ. ಆ ದುಡ್ಡನ್ನು ಒದಗಿಸೋದು, ಇವ್ರ ಮುಂದಿನ ಸಾಲವನ್ನು ತೀರಿಸೋದು, ಅದನ್ನೆಲ್ಲ ನೋಡಿದಾಗ ಇದಾಗ್ತದೆ. ಆದರೆ ಯಾರೂ ನಿಮ್ಮ ಸಾಲ ಕಟ್ಟಬೇಡಿ ಅಂತ ಹೇಳಿದ್ರೆ ಯಾರೂ ಇಲ್ಲ. ಇಷ್ಟು ಹೇಳ್ತಾ ಹೋರಾಟಗಾರರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ ಸರ್.
ನಮ್ಮ ಈ ಒಂದು ಸಂಘದಿಂದ ಸಾಲ ಪಡೆದವರು ಯಾರು ಆತ್ಮಹತ್ಯೆ ಮಾಡಿಕೊಳ್ಬೇಡಿ. ಇವಾಗಲೇ ಕರ್ನಾಟಕದಲ್ಲಿ ಆರು ಸಾವಿರದ ಆರು ಸಾವಿರಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೇ ರೀತಿಯಲ್ಲಿ ಯಾವುದೊಂದು ಸುದ್ದಿ ಆಗ್ತಾ ಇಲ್ಲ. ಇವಾಗ ಈ ಸೌಜನ್ಯ ಹೋರಾಟ ನಮ್ಮ ಮಹೇಶನ್ನ thimarody ತಂದು ಬೀದಿ ನಿಲ್ಲಿಸಿದ ನಂತರ, ಅಂದರೆ ಆ ಪ್ರಭಾವಿ ವ್ಯಕ್ತಿಗಳ ಮುಖವಾಡವನ್ನು ಬೀದಿಗೆ ತಂದು ನಿಲ್ಲಿಸಿ ಹಾಕಿದ ನಂತರ ಇವಾಗ ಒಬ್ಬೊಬ್ಬರು ಮುಂದೆ ಬರ್ತಾ ಇದ್ದಾರೆ. ಇವಾಗ ಕೆಲವೊಂದು ನಮ್ಮ ಜಾಲತಾಣ ಮುಖಾಂತರ ಸುದ್ದಿ ಬರ್ತಾ ಇದೆ, ಅದರಿಂದ ನಮಗೆ ಗೊತ್ತಾಗ್ತದೆ. ಆ ಥರ ಏನೋ ಇದ್ದರೆ ನಮ್ಮ ಸೌಜನ್ಯ ಹೋರಾಟಗಾರರನ್ನು ಸಂಪರ್ಕಿಸಿ, ನಾವು ನಿಮಗೆ ಬೇಕಾದ ಕಾನೂನು ಸಲಹೆಯನ್ನು ನಿಮಗೆ ನಾವು ಕೊಡ್ತೀವಿ. ಅದೇ ಅದರಿಂದಾಗಿ ನಿಮ್ಮ ಮಕ್ಕಳಿಗೆ ಅಮ್ಮ ಇಲ್ಲದೆ ಅಪ್ಪ ಇಲ್ಲದೆ ಆಗಬೇಡಿ ಅಂತ ಈ ಮೂಲಕ ನಮ್ಮ ಸೌಜನ್ಯ ಹೋರಾಟಗಾರರು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ.
nota ಓಟು ಅದೇ ಪ್ರಜಾಪ್ರಭುತ್ವ ಅಂತ, ಪ್ರಜಾಪ್ರಭುತ್ವದಲ್ಲಿ ಓಟಿನ ಹಕ್ಕು ಪ್ರತಿಯೊಬ್ಬರಿಗೂ ಇದೆ.
ಆದರೆ ನಮಗೆ ಪ್ರಜಾಪ್ರಭುತ್ವದ ಯಾವುದು ನಮಗೆ ಸಿಕ್ಕಲಿಲ್ಲ ಅಂದಾಗ ನಮಗೊಂದು ದಾರಿ ಇಟ್ಟಿದ್ದಾರೆ. ನಿನ್ನೆ ಮಹೇಶ್ ಸರ್ ಅವರು ಹೇಳಿದ್ರು nota ಓಟ್ ಹಾಕಬೇಕಂತೇಳಿ. ಅದಕ್ಕೆ ನಾವು nota ಓಟ ಹಾಕೋದೇ ಒಳ್ಳೆಯದು. ಯಾಕಂದರೆ ಇಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದಾಗ ನಾವು ಬೇರೆ ದಾರಿಲಿ ಹೋಗಬೇಕಾಗ್ತದೆ, ನಮ್ಮದೊಂದು ಮಾರ್ಗಗಳು. ಅದು ಒಳ್ಳೆಯ ಕೆಲಸ. ಪ್ರತಿಯೊಬ್ಬರಿಗೆ ಹೇಳೋದು ನಾನು, ಶೃಂಗೇರಿಲಾಗಲಿ ಯಾರಾಗಲಿ nota ಓಟ್ ಹಾಕಿ ಅಂತೆ. ಏಕೆಂದರೆ ನಮಗೆ ಓಟ್ ಹಾಕೋದ್ರಿಂದ ನಮ್ಗೆ ಯಾವುದೂ ಪ್ರಯೋಜನ ಆಗಲಿಲ್ಲ. ಎಷ್ಟು ಬಬ್ಬೆ ಹೊಡೆದ್ರು, ಎಲ್ಲೆಲ್ಲಿ ಬೀದಿ ಹೋರಾಟ ಅಂದರು, ಏನೇನೋ ಹೇಳಿದ್ರು, ಆದರೆ ನ್ಯಾಯ ಕೊಡಲಿಕ್ಕೆ ಒಬ್ಬೊಬ್ಬ ರಾಜಕಾರಣಿಗಳು ಇರಲಿಲ್ಲ. ಮತ್ತು ಹಾಗಿದ್ರಿಂದ ನಾವು ನಮಗೊಂದು ದಾರಿ nota ಓಟು, ಅದಕ್ಕೆ ಪ್ರತಿಯೊಬ್ಬರು nota ಓಟು ಮಾಡಿ ಅಂತೇಳಿ ನಾನು ಅದೇ ಸಮೇತ ಮಾಡುವುದು. ಇಷ್ಟೇ ನನ್ನ ಮಾತನ್ನು ಮುಗಿಸ್ತೇನೆ.
ಇವಾಗ ತಾವು ಈ ಶೃಂಗೇರಿ ವ್ಯಾಪ್ತಿಯಲ್ಲಿ nota ಹೊಡೆದ ಅಭಿಯಾನ ಮಾಡ್ತೀರಾ?
ಮಾಡ್ತೀನಿ ನಾನು, ಖಂಡಿತ ಮಾಡ್ತೀನಿ ಸರ್.
ಇವಾಗ ತಾವು ಈ ಮುಂಚೆನೇ ಹೇಳಿದ ನಾವು ಗ್ರೂಪ್ಗಳನ್ನು ಮಾಡ್ತಾ ಇದ್ದೀವಿ, ಅಲ್ಲಲ್ಲೇ ಗ್ರೂಪ್ಗಳು ಅಂದರೆ ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿ ಅದರ ಮುಖಾಂತರವಾಗಿ ಆಗಿರೋ ಸುದ್ದಿಯನ್ನು ಜನರಿಗೆ ತಲುಪಿಸ್ತಾ ಈ nota ಔಟ್ನ ಅಭಿಯಾನ ಮಾಡ್ತೀರಾ ಅಂತ ಹೇಳಿದ್ರೆ ಮಾಡ್ತೀರಲ್ಲ?
ಹಾಂ, ಖಂಡಿತ ಮಾಡ್ತೀನಿ ಸರ್, ಮಾಡ್ತೀನಿ.
Yes, okay, thank you sir, ನಮ್ಮೊಂದಿಗೆ ಕೈ ಜೋಡಿಸೋದಕ್ಕೆ.
ಯಾಕಂದರೆ ಹ್ಞೂ ಯಾಕಂದರೆ ಇದೊಂದು ಅವಕಾಶ ನಮಗೆ ಯಾರಿಗೂ ಸಿಗಲ್ಲ.
Okay, thank you.
ಇಲ್ಲಿ ಹೇಳ್ತಾರೆ ದೇವರು ಆಶೀರ್ಪಟ್ಟ ವ್ಯಕ್ತಿ ಅಂತೇಳಿ, ಅದರಲ್ಲಿ ನಾನೊಬ್ಬ ಸೆಲೆಕ್ಟ್ ಆಗಿದ್ದೀನಿ ಅಂತ ನಂಗೆ ಕಾಣ್ತದೆ. ಯಾಕಂದರೆ ತುಂಬ ಜನ, ಅನೇಕ ಜನ ಯಾವ್ರವ್ರದ್ದು ಇದಕ್ಕೆ ಹೋಗ್ತಾರೆ, ಯಾರು ಇದಕ್ಕೆ ಬರೋದಿಲ್ಲ. ಆದರೆ ನಾನು ಒಂದು ನೀವು ಅಲ್ಲಿಂದ ಬಂದು ಇಲ್ಲಿ ನನಗೆ ಭೇಟಿ ಆಗಿರೋ ಅದೊಂದು ಪವಾಡನೇ, ಅದು ಸೌಜನ್ಯ ಶಕ್ತಿ ಅಂತಾರೆ. ಆ ಶಕ್ತಿ ನನ್ನಲ್ಲೂ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Okay, thank you.